ಸರಿ ಇಲ್ಲ ನನ್ನ ತಾಯಮ್ಮ ಗೆಳತಿ ಆಡಬೇಡ ಗೇಮ, ಮಾತ ಬಿಟ್ಟ್ಯಾಕ ಸುಮ್ಮ ತಿಳಿಲಿಲ್ಲ ಪ್ರೀತಿಯ ಮರ್ಮ. ಕಳ್ಳನ ಗೆಳತೆವ್ವ ಮನಸರ ಮಾಡಿಲವ್ವ.
Hello hi friends, welcome to my YouTube channel. So friends, ತುಳುವಿನಲ್ಲಿ ವಿಡಿಯೋ ನೋಡಿದ್ರಲ್ಲ, ಯಾಕಪ್ಪ ಸೌಂಡ್ ಕೇಳಿಸ್ತಾ ಇಲ್ಲ ಅಂದರೆ ಆ ಸೌಂಡನ್ನು ಮ್ಯೂಟಲ್ಲಿ ಇಟ್ಟಿರ್ತೀನಿ. ನೀವೇನು ಫುಲ್ ಸಾಂಗಲ್ಲಿ ಕೇಳ್ಬೇಕಂದ್ರೆ ನಾನು ಮೊದಲಾಗಿ ಇನ್ಸ್ಟಾಗ್ರಾಮ್ ಐಡಿಯಲ್ಲಿ ಸೆಂಡ್ ಮಾಡಿರ್ತೀನಿ, ಅಲ್ಲಿ ಹೋಗ್ಬಿಟ್ಟು ನೋಡಿ. ಇನ್ಸ್ಟಾಗ್ರಾಮ್ I D description ಬಾಕ್ಸಲ್ಲಿ ಹಾಕಿರ್ತೀನಿ, ಅಲ್ಲಿ ಹೋಗ್ಬಿಟ್ಟು ಇನ್ಸ್ಟಾಲ್ ಮಾಡಿ ಇನ್ಸ್ಟಾಗ್ರಾಮಲ್ಲಿ ಫುಲ್ ಸಾಂಗಲ್ಲಿ ನೀವು ಕೇಳ್ಬೋದು, ಓಕೆನಾ ಫ್ರೆಂಡ್ಸ್. ಇದೇ ಥರ ನಿಮ್ಮ ವಿಡಿಯೋ ಯಾವ ಥರ ಮಾಡೋದಪ್ಪ ಅಂತ ನಾನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬೇರೆ ನಿಮ್ಮ ಹತ್ರ ಒಂದು ಅಲರ್ಟ್ ಮಿಷನ್ ಇರಬೇಕಾಗುತ್ತೆ. ಸೊ ಆ ಅಲರ್ಟ್ ಮಿಷನ್ ನನ್ನ ಹತ್ರ ಇದೆ ಫ್ರೆಂಡ್ಸ್. ನಾ ಈ ವಿಡಿಯೋಕ್ಕೆ ಇಷ್ಟಪಟ್ಟ ಮೆಟ್ರೋ ಲಿಂಕೆಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅಲ್ಲಿ ಹೋಗ್ಬಿಟ್ಟು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸೀದಾ ಅಲರ್ಟ್ ಮಿಷನ್ಗೆ ಇನ್ಸ್ಟಾಲ್ ಆಗುತ್ತೆ. ಅಲರ್ಟ್ ಮಿಷನ್ ಬಂದ್ಬಿಟ್ಟು ಯಾವ ಥರ ನಾವು ಫೋಟೋ ಆ್ಯಡ್ ಮಾಡ್ಕೋದಂತ ನಾನು ತಿಳಿಸ್ಕೊಡ್ತೀನಿ. ಮೊದಲಾಗಿ ಅಲರ್ಟ್ ಮಿಷನ್ ಓಪನ್ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ವೇಟ್ ಮಾಡಿ. ಸೊ ನಿಮಗೆ ಫೋಟೋ ಬಂದಿಲ್ಲಲ್ಲ, ನಾನು ಅಲರ್ಟ್ ಮಿಷನ್ ಲೋಗೋ ಕೊಟ್ಟಿರ್ತೀನಿ. ಆ ಲೋಗೋ ತೆಗೆದ್ಬಿಟ್ಟು ನಿಮ್ಮ ಫೋಟೋ ಹೇಗಪ್ಪ ಹಾಕೋದಂತ ನಾನು ತಿಳಿಸ್ಕೊಡ್ತೀನಿ. ಸೊ ಇಲ್ಲಿ ಕಾಣುತ್ತಲ್ಲ, ಈ ಲೋಗೋ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ಎಡಿಟಿಂಗ್ ಅಂತಿದೆ, ಈ ಎಡಿಟಿಂಗ್ ಸ್ಟಾರ್ ಥರ ಇದೆ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ ಮೊದಲಾಗಿ. ಸೊ ಇಲ್ಲಿ ಅಲರ್ಟ್ ಮಿಷನ್ ಬರುತ್ತೆ, ಈ ಅಲರ್ಟ್ ಮಿಷನ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕಲರ್ ಮೇಲೆ, ಇಲ್ಲಿ ಸ್ಟಾರ್ ಮೇಲೆ. ಸೊ ನೀವು ಜಸ್ಟ್ ಡೈಲಿ ಹೆಂಗೆ ಹಾಕೊಂತೀರಿ ಅದೇ ಥರ ಇದನ್ನು ಸ್ವಲ್ಪ ಡಬಲ್ ಅದೇ ಥರ ಯೂಸ್ ಮಾಡಬೇಕಾಗುತ್ತೆ, ಓಕೆನಾ. ಸೊ ಇದೇ ಥರ ನೀವು ಹಾಕ್ಕೊಂತ ಹೋಗ್ಬೇಕು. ಅಲರ್ಟ್ ಮಿಷನ್ ಲೋಗೋ ಕೊಟ್ಟಲ್ಲಿ ಸೊ ಇದರ ಲೋಗೋ ಮೇಲೆ ಕ್ಲಿಕ್ ಮಾಡಿ, ಇದು ಎಡಿಟಿಂಗ್ ಮೇಲೆ, ಇಲ್ಲಿ ಲೋಗೋ ಮೇಲೆ, ಇಲ್ಲಿ ಕಲರ್ ಮೇಲೆ, ಇಲ್ಲಿ ಸ್ಟಾರ್ ಮೇಲೆ. ಸೊ ನೀವೆಲ್ಲ ವಿಡಿಯೋದಲ್ಲಿ ಹಾಕೋತಲ್ಲ ಅದೇ ಥರ ಸ್ವಲ್ಪ ಡಬಲ್ ಆಗಿ ಹಾಕೋಬೇಕಾಗುತ್ತೆ. ಇದೇ ಥರ ಮುಂದ್ಗಡೆ ಹೋಗ್ಬೇಕಾಗುತ್ತೆ. ಸೊ ಅಲರ್ಟ್ ಮಿಷನ್ ಲೋಗೋ ಇರುತ್ತೆ, ಅಲ್ಲಿ ನೀವು ಫೋಟೋ ಹಾಕೋಬೇಕಾಗುತ್ತೆ. ಲೋಗೋ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಎಡಿಟಿಂಗ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಅಲರ್ಟ್ ಮಿಷನ್ ಲೋಗೋ ಮೇಲೆ, ಇಲ್ಲಿ ಕಲರ್ ಮೇಲೆ, ಇಲ್ಲಿ ಸ್ಟಾರ್ ಮೇಲೆ, ಓಕೆನಾ.
ಸೊ ಇದೇ ಥರ ಮುಂದ್ಗಡೆ ಹೋಗ್ಬೇಕಾಗುತ್ತೆ. ಯಾಕಪ್ಪ ಅಂದ್ರೆ ಸ್ವಲ್ಪ ಹಿಂದ್ಗಡೆ ಬರುತ್ತೆ ಅಂದ್ಬಿಟ್ಟು ಇಲ್ಲೊಂದು ಲೋಗೋ ಬಂತು. ಇಲ್ಲಿ ಲೋಗೋ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಎಡಿಟಿಂಗ್ ಮೇಲೆ ಸ್ಟಾರ್ ಮೇಲೆ ಮಾಡಬೇಕಾಗುತ್ತೆ. ಇಲ್ಲಿ ಅಲರ್ಟ್ ಮಿಷನ್ ಲೋಗೋ ಮೇಲೆ, ಇಲ್ಲಿ ಕಲರ್ ಮೇಲೆ, ಇಲ್ಲಿ ಸ್ಟಾರ್ ಮೇಲೆ. ಸೊ ಇಲ್ಲಿ ಸ್ಟಾರ್ ಮೇಲೆ ಇನ್ನೊಂದು ಸರಿ, ಓಕೆನಾ? ಇದೇ ಥರ ಹಾಕ್ಕೊಂಡು ಸ್ವಲ್ಪ ಮುಂದ್ಗಡೆ ಓಡಿಸ್ಬೇಕಾಗುತ್ತೆ. ಯಾಕಪ್ಪ ಅಂದರೆ ಹಿಂದ್ಗಡೆ ಬಂದಿರುತ್ತೆ ಅದು. ಸೊ ಲೋಗೋ ಕಾಣ್ತಿದೆ ನೋಡಿ, ಇಲ್ಲಿ ಲೋಗೋ ಮೇಲೆ, ಇಲ್ಲಿ ಎಡಿಟಿಂಗ್ ಮೇಲೆ, ಇಲ್ಲಿ ಸ್ಟಾರ್ ಮೇಲೆ, ಇಲ್ಲಿ ಕಲರ್ ಮೇಲೆ, ಇಲ್ಲಿ ಸ್ಟಾರ್ ಮೇಲೆ. ಸೊ ಇದೇ ಥರ ಎಲ್ಲ ಫೋಟೋ ಹಾಕೋಬೇಕಾಗುತ್ತೆ. ನಾನು ಸಿಂಪಲಾಗಿ ಯಾವೊಂದು ಅಡ್ಜಸ್ಟ್ಮೆಂಟ್ ಮಾಡ್ಕೊತಿದ್ದೀನಿ. ಸೊ ಈ ಲೋಗೋ ಸ್ವಲ್ಪ ಮುಂದ್ಗಡೆ ಹೋಗಿದೆ. ಯಾಕಪ್ಪ ಅಂದರೆ ಸ್ವಲ್ಪ ಲೋಗೋ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಕಟ್ ಮಾಡಬೇಕಾಗುತ್ತೆ ಈ ಥರ. ಯಾಕಪ್ಪ ಅಂದರೆ ಎಲ್ಲ ವೀಡಿಯೋ ಅದೇ ಥರ ಹೋಗುತ್ತೆ. ಇದು ಒಂದ್ಸರಿ ಯಾವ ಥರ ಬಂದಂತ ಚೆಕ್ ಮಾಡೋಣ.
ಸರಿ ಇಲ್ಲ ನನ್ನ ತಾಯ.
ನನಗಂತೂ ತುಂಬ ಇಷ್ಟ ಆಗಿದೆ. ನಿಮಗೆ ಹೇಗಾಗಿದೆ ಅಂತ ತಿಳಿಸಿ. ನನಗೆ ಇದೇ ಥರ ಮಾಡೋಕ್ಕೆ ಅವಕಾಶ ಸಿಗುತ್ತೆ, ಓಕೆನಾ? ಸೊ ಓಕೆ, ಹೇಗಪ್ಪ ಡೌನ್ಲೋಡ್ ಮಾಡೋದಂತ ನಾನು ತಿಳಿಸ್ಕೊಡ್ತೀನಿ. ಇಲ್ಲಿ ಮ್ಯಾಲೆ ಕಾಣ್ತದಲ್ಲ ಡೌನ್, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಕಾಣ್ತದಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಡೌನ್ಲೋಡ್ ಆಗುತ್ತೆ ನಿಮಗೆ, ಓಕೆನಾ? ಸೊ ಓಕೆ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ.